ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡುಗೆ ಮನೆಗೆ. ಇವತ್ತು ನಾವು ಆಲೂ ಬೋಂಡ ಹೆಂಗೆ ಮಾಡೋದಂತೇಳಿ ನೋಡೋಣ. ಬಟಾಟೆದು ಏನಾರ ಪಲ್ಯ ಉಳ್ದಿತ್ತಪ್ಪ ಅಂತಂದ್ರೆ ಸಂಜೆಗೆ ಏನು ಮಾಡೋದು ಅಂಥೇಳಿ ಗೊತ್ತಾಗಿಲ್ಲ ಪಟ್ ಅಂತ. ಆವಾಗ ಒಂದು ಸ್ವಲ್ಪ ಪುಟಾಣಿ ಹಿಟ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡ್ಕೊಂಡು ಸಣ್ಣ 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 ಉಂಡೆ ಮಾಡಿಡ್ರಿ. ನೋಡ್ರಿ ಇಲ್ಲಿ ಉಂಡೆ ಮಾಡಿ ಮಾಡಿ ಇಡಾಕತ್ತೇವಿ. ಹಿಂಗೆ ಉಂಡೆ ಮಾಡಿ ಮಾಡಿಡ್ರಿ. ನೀವು ಈ ಟೈಪ್ ಮನೆಯೊಳಗೆ ಮಾಡಿಕೊಡ್ರಿ. ಸಣ್ಣ ಮಕ್ಳು ಇದ್ರ ಭಾಳ ಜೀವ ಬಿಟ್ಟು ತಿಂತಾರೆ ನೋಡ್ರಿ, ಭಾಳ ಇಷ್ಟಪಡ್ತಾರೆ ರೀ ಅವರು. ಬೇಕಂದ್ರೆ ದೊಡ್ಡವರು ತಿನ್ಬೋದು ರೀ ಸ್ವಲ್ಪ ಚಾ ಜೊತೆ ಸಂಜೆನಾಗ ಚಲೋ ಅನಿಸ್ತೈತಿ. ಆಮ್ಯಾಗ ಬರ್ರಿ, ಆಮ್ಯಾಗ ಹಂಗೆ ಈ ಸೈಡ ಅದನ್ನು ಕರ್ಯಾಕಂತಂದು ಹೇಳಿ ಹಿಟ್ಟು ರೆಡಿ ಮಾಡ್ಕೊಂಡ್ರಿ. ಹಿಟ್ಟಿಗೆ ಕಡಲೆಬೇಳೆ ಹಿಟ್ಟು ರೀ. ಕಡಲೆಬೇಳೆ ಹಿಟ್ಟಿಗೆ ಒಂದು ಸ್ವಲ್ಪ ಎರಡು ಸ್ಪೂನಷ್ಟು ಬಿಸಿ ಎಣ್ಣೆ, ಉಪ್ಪು, ಒಂದು ಸ್ವಲ್ಪ ಜೀರಿಗೆ, ಆಮ್ಯಾಗ ಒಂದು ಸ್ವಲ್ಪ ಸೋಡಾ ಹಾಕ್ಕೊಂಡು ಕಲಸಿ ಇಟ್ಕೊಂಡೀನಿ ರೀ. ಆಮ್ಯಾಗ ಇದನ್ನು ಈಗ ರೌಂಡ್ ರೌಂಡ್ ಅನ್ಕೊಂಡು ಮಾಡಿ ಇಟ್ಕೊಂಡಿದ್ವಿ ಬಟಾಟಿನ. ಈ ಟೈಪ್ ಇದ್ರೊಳಗೆ ಸ್ಪೂನ್ ನೋಡ್ರಿ, ಆ ಸ್ಪೂನಲ್ಲೇ ಬಿಡ್ತೇನೆ, ಸ್ವಲ್ಪ ಚಲೋ ಅನಿಸ್ತದೆ ಅಂತಂತೇಳಿ. ನೋಡ್ರಿ, ಹಿಂಗೆ ಸ್ಪೂನಲ್ಲಿ ಹಿಂಗೆ ತೊಗೊಂಡು ತೊಗೊಂಡು ಕರಿಯೋಣ ಬರ್ರಿ. ನೋಡ್ರಿ, ಈಗ ಆಲೂ ಬೋಂಡಾ ಕರಿಯೋಣ ಅಂತ. ನೋಡ್ರಿ, ಈಗ ಒಂದು ಬಿಟ್ವಿ, ಹಂಗೆ ಈಗ ಭಾಳಷ್ಟು ಬಿಡೋಣ ಅಂತ. ನೋಡ್ರಿ, ಈಗ ಭಾಳಷ್ಟು ಬಿಟ್ವಿ. ಇದನ್ನು ಚಲೋ ಹೊತ್ನಂಗೆ ಫ್ರೈ ಮಾಡ್ಬೇಕು ರೀ, ಸಣ್ಣ ಉರಿ ಒಳಗೆ ಇಟ್ಕೊಂಡು. ನೋಡ್ರಿ, ಈಗ ಫ್ರೈ ಅದು. ಪ್ಲೀಸ್ ನನ್ನ ಚಾನಲ್ ಎಲ್ಲರೂ ಲೈಕು, ಸಬ್ಸ್ಕ್ರೈಬು, ಶೇರು, ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ನೀವು ನಿಮ್ಮ ಮನೆಯೊಳಗೆ ಮಾಡ್ಕೊರಿ, ತಿನ್ನಿರಿ, ಎಂಜಾಯ್ ಮಾಡಿರಿ. Bye bye, thank you.